ಹಾಯ್ ಎಲ್ಲ ನನ್ನ ಎಲ್ಲ ಬೋರ್ಡ್ ಚಾಲಕರಿಗೆ ಮತ್ತು ನನ್ನ ಸಪೋರ್ಟ್ ಮಾಡ್ತಿರೋ ಎಲ್ಲ ನನ್ನ ಫಾಲೋವರ್ಸ್ಗೆ. ಏನಿಲ್ಲ, ಮೈಸೂರಿಗೆ ಬಾಡಿಗೆ ಬಂದಿದ್ದೆ, ಇನ್ನೂ ಬರೋದವ್ರು ಲೇಟ್ ಆಗುತ್ತೆ. ಹಾಗೆ ಏನಾದರೂ ಹಂಚ್ಕೊಳ್ಳೋಣ ಅಂತ ಲೈವ್ ಬಂದಿದ್ದೀನಿ. ಏನೇ ಇಲ್ಲ, ಹೊಸ್ದಾಗಿ ಡ್ರೈವಿಂಗ್ ಫೀಲ್ಡಿಗೆ ಬರೋರು ಯೋಚನೆ ಮಾಡಿ. ಯಾಕಂದರೆ ಹೊಸ ಗಾಡಿಗಳು ತೊಗೊಂಡು ಯಾರೂ ಹಾಳಾಗಿಲ್ಲ. ತುಂಬ ಜನ ಹೇಳ್ತಿದ್ದಾರೆ ನಾವು ಮಾಡೋ ವೀಡಿಯೋಗಳಿಂದ ಎಲ್ಲ ಹೊಸ ಗಾಡಿಗಳು ತೊಗೊಬಂದು ಬೀದಿ ಪಾಲಾಗ್ತಾ ಇದ್ದಾರೆ ಅಂತ. ನಾನು ಅವ್ರ ಮಾತೆಲ್ಲ ನಂಬಲ್ಲ. ಯಾಕಂದರೆ ನಿಮ್ಮ ಕಷ್ಟ ಏನಿರುತ್ತೋ ಗೊತ್ತಿಲ್ಲ. ನೀವು ದುಡಿದ್ರೆ ನಿಮ್ಮ ಕಷ್ಟ ಬಗೆಹರುತ್ತೆ, ನಾನು ದುಡಿದ್ರೆ ನಮ್ಮ ಕಷ್ಟ ಬಗೆಹರುತ್ತೆ. ಸುಮ್ಮನೆ ಯಾರೋ ಹೇಳ್ತಾರೆ ಅಂತ ಮಾತಾಡೋರೆಲ್ಲ ಬಂದ್ಬಿಟ್ಟು ನಮ್ಮ ಕಷ್ಟಗಳು ಯಾರೂ ಬಗೆಹರಿಸಲ್ಲ. ಯೋಚನೆ ಮಾಡಿಬಿಟ್ಟು ಹೊಸ ಗಾಡಿಗಳು ತೊಗೊಳ್ಳಿ. ಏಕೆಂದರೆ ಸುಮ್ಮನೆ ಕಂಪ್ನಿ ಡ್ಯೂಟಿ ಮಾಡ್ತೀನಿ ಅಂದರೆ ಮಾತ್ರ ಹೊಸ ಗಾಡಿಗಳು ತೊಗೊಳ್ಳಿ. ಏನೋ ಓಲಾ ಊಬರ್ ಮಾಡ್ಕೋತೀವಿ ಆ ಥರ ಈ ಥರ ಅಂದರೆ ಪರವಾಗಿಲ್ಲ, ಸೆಕೆಂಡ್ಸ್ ತೊಗೊಂಡು ಓಲಾ ಊಬರ್ ಮಾಡ್ಕೊಳ್ಳಿ. ಮತ್ತು ಡ್ಯೂಟಿಗಳು ಕಡಿಮೆ ಆಗಿದ್ದಾವೆ. ಯಾಕಂದರೆ ಡ್ಯೂಟಿಗಳು ಮಾಡಬೇಕು ಅಂದರೆ ನಾವು ಸ್ವಲ್ಪ ಕಷ್ಟ ಬೀಳಬೇಕಾಗುತ್ತೆ. ನಾನು ಬೆಳಗ್ಗೆ 5 ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ರೆ ಒಂದೊಂದು ದಿನ ರಾತ್ರಿ 10 ಗಂಟೆ ಆಗ್ಬೋದು, 12 ಗಂಟೆ ಆಗ್ಬೋದು, ಹೇಳೋಕ್ಕಾಗಲ್ಲ. ಡ್ಯೂಟಿಗಳು ಚೆನ್ನಾಗಿದ್ದರೆ ಮಧ್ಯಾಹ್ನ 2-3 ಗಂಟೆಗೆ ಮನೆಗೆ ಹೋಗ್ಬಿಡ್ತೀನಿ ನನ್ನ ಟಾರ್ಗೆಟ್ ಮುಗಿದ ತಕ್ಷಣ. ಯಾಕಂದ್ರೆ ನನ್ನ ಕಷ್ಟ ನನಗಿರುತ್ತೆ, ನಾನು ದುಡ್ದಿದ್ದು ನನಗೆ, ನೀವು ದುಡ್ದಿದ್ದು ನಿಮಗೆ. ಯಾರ ಮಾತು ಕೇಳಬೇಡಿ, ನನ್ನ ಮಾತು ಕೇಳಬೇಡಿ. ನಿಮ್ಗೆ ಇಷ್ಟ, ನಿಮ್ಮ ಕಷ್ಟ ಆಯಿತಾ ದುಡೀರಿ. ಕಷ್ಟಪಟ್ಟರೆ ಎಲ್ಲನೂ ಆಗುತ್ತೆ. ಸುಮ್ಮನೆ ಅವ್ರಿವ್ರು ಹೇಳ್ತಾರೆ ಅದು ಆಗಲ್ಲ ಇದಾಗಲ್ಲ, ಹಂಗೈತೆ ಬೆಂಗಳೂರಲ್ಲಿ ಹಿಂಗೈತೆ. ಬೆಂಗಳೂರು ದುಡಿಯೋದು ಕಲಿಸುತ್ತೆ, ಕಷ್ಟನೂ ಕಲಿಸುತ್ತೆ. ಅವೆಲ್ಲನೂ ಎದುರಿಸ್ಕೊಂಡು ಹೋದ್ರೇ ಊರಲ್ಲಿ ಮಾಡಿರೋ ಸಾಲನ ನಾವು ತೀರ್ಸೋಕ್ಕಾಗೋದು. ಸುಮ್ಮನೆ ಯಾರೋ ಹೇಳ್ತಾರೆ ಅದು ಆಗುತ್ತೆ ಇದಾಗುತ್ತೆ ಅಂತಂದು, ಎಲ್ಲ ಬೆರಳು ಒಂದೇ ಥರ ಇರಲ್ಲ. ಹಂಗೆ ಎಲ್ಲರ ಕೆಪಾಸಿಟಿ ಇಲ್ಲ ಶಕ್ತಿ ಒಂದೇ ಥರ ಇರಲ್ಲ. ಅವ್ರ ಕೈಯಲ್ಲಿ ದುಡಿಯೋಕ್ಕಾಗಿಲ್ಲ ಅಂದರೆ ನಮ್ಮ ಕೈಯಲ್ಲೂ ದುಡಿಯೋಕ್ಕಾಗಲ್ವಾ? ನನಗೂ ತುಂಬ ಜನ ಹೇಳಿದ್ರು ಹಂಗೈತೆ ಲೈಫು ಹಿಂಗೈತೆ ಬೆಂಗಳೂರಲ್ಲಿ. ಆದರೆ ನಾನು ಬೆಂಗಳೂರಿಗೆ ಬಂದು 13-14 ವರ್ಷ ಆಯಿತು. ಆವಾಗಿಂದಾನು ನೋಡ್ತಾ ಇದ್ದೀನಿ ಬೆಂಗಳೂರು ಏನು ಎತ್ತ ಅಂತ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅಷ್ಟೇ ನಾನು ಬಯಸೋದು. ನಿಮ್ಗೇನೇ ಡ್ರೈವಿಂಗ್ ಜಾಬ್ ಬಗ್ಗೆ ಆಗಲಿ, ಮತ್ತು ಗಾಡಿಗಳು ಹೊಸ್ದಾಗಿ ತಗೊಳಕ್ಕೆ ಲೋನು ಇಲ್ಲ ಸೇಲ್ ಮಾಡೋದಕ್ಕೆ, ಇಲ್ಲ ನಿಮ್ಮ ಹಳೆ ಗಾಡಿಗಳ ಮೇಲೆ ಲೋನ್ ಮಾಡಿಸೋದಕ್ಕಾಗಲಿ, ಪರ್ಸ್ನಲ್ ಲೋನು, ಸ್ಯಾಲ್ರಿ ಮೇಲೆ ಏನೇ ಇದ್ರೂ ನಂದು ಗ್ರೂಪ್ ಇದೆ, ಅದರಲ್ಲಿ ಆ್ಯಡ್ ಆಗಿ ಅದರ ಎಲ್ಲ ಡೀಟೇಲ್ಸು ಬರ್ತಾ ಇರುತ್ತೆ. ಮತ್ತೆ ಆಮೇಲೆ ಸಿಗೋಣ.
ಅಷ್ಟೇ ಹೇಳೋದು, ಕಷ್ಟಪಟ್ಟು ದುಡೀರಿ, ಎಲ್ಲ ಆಗುತ್ತೆ. ಸುಮ್ಮನೆ ಅವ್ರಿವ್ರ ಮಾತು ಏನು ಕೇಳಬೇಡಿ. ಅದು ಆಗಲ್ಲ ಇದು ಆಗಲ್ಲ ಅಂತ ಅಂತಾರೆ. ಅನ್ನೋರು ಯಾರು ಬಂದು ಅನ್ನ ಹಾಕಲ್ಲ. ನೀವು ಕಷ್ಟಪಟ್ಟರೆ ಎಲ್ಲ ಆಗುತ್ತೆ. ವಾಯ್ಸ್ ಬರ್ತಾ ಇಲ್ವಾ? ಇವಾಗ ಕೇಳಿಸ್ತಾ ಇದೆಯಾ? ಯಾಕೆ ಬ್ರೋ ಅವಾಗಿಂದ ಮಾತಾಡ್ತಾ ಇದ್ದೀನಿ, ವಾಯ್ಸ್ ಬರ್ತಾ ಇಲ್ಲ ಅಂತೀಯಾ? ನೋಡಿ, ನಿಮ್ಗೆ ಯಾವುದೇ ಹೊಸ ಗಾಡಿಗಳು ತಗೋಬೇಕು ಇಲ್ಲ ಹಳೆ ಗಾಡಿಗಳ ಮೇಲೆ ಲೋನ್ ಬೇಕು ಅಂತಂದ್ರೆ ನಾನು ಗ್ರೂಪ್ ಲಿಂಕ್ ಹಾಕಿರ್ತೀನಿ ನನ್ನ ಬಯೋದಲ್ಲಿ. ಗ್ರೂಪಿಗೆ ಜಾಯ್ನ್ ಆಗಿ. ಹಳೆ ಗಾಡಿಗಳ ಮೇಲೆ ಬೇಕಿದ್ರೆ ಲೋನ್ ಮಾಡಿಸ್ಕೊಡ್ತೀನಿ, ಇಲ್ಲ ಹೊಸ ಗಾಡಿಗಳು ತೊಗೊಳಕ್ಕಾದ್ರೂ ಪರವಾಗಿಲ್ಲ. ಇಲ್ಲ 3 month statement, 3 month company salary slip ಇದ್ರೂ ಸಾಕು, ಪರ್ಸ್ನಲ್ ಲೋನ್ ಕೂಡ ಆಗುತ್ತೆ. ನಾನೇ ಮಾಡಿರೋದು ಗ್ರೂಪು, ಅದರಲ್ಲೆಲ್ಲ ಡ್ರೈವರ್ಗಳೇ ಇರೋದು. ಜಾಯಿನ್ ಆಗ್ತೀನಿ ಅಂದರೆ ಆಗಿ. ಹಂಗೆ ಇನ್ನೊಂದು ಮಾತು, ಏನೋ ಬಡವರು ಡ್ರೈವಿಂಗ್ ಫೀಲ್ಡಲ್ಲಿ ಡ್ರೈವರ್ಸು ಬರೀ ಡ್ರೈವಿಂಗ್ ಮಾಡೋದಕ್ಕೆ ಮಾತ್ರ ಸೀಮಿತ ಆಗಿರಬಾರ್ದು, ಏನಾದರೂ ಒಂದು ಮಾಡಬೇಕು ಅಂತಂದು ಬಂದಿದ್ದೀನಿ. ನನ್ನ ಪ್ರೊಫೈಲ್ನ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಕೈಲಿ ಸಹ ನಾನು ಮಾಡ್ತೀನಿ ಡ್ರೈವರ್ಗಳಿಗೆ. ಗಾಡಿ ಬುಕ್ ಮಾಡಿದ್ದೀನಿ ಟೂರೆಸ್. ಒಳ್ಳೇದಾಗಲಿ ಬ್ರೋ. ಅವ್ರ ಇವ್ರ ಮಾತೇನು ಕೇಳಬೇಡ, ನನ್ನ ಮಾತು ಕೇಳಬೇಡ. ಗಾಡಿ ಬಂದಮೇಲೆ ಊರು ಬಿಟ್ಟು ಬಂದಿದ್ಯಾ ಅಂದಮೇಲೆ ಊಟ ನಿದ್ದೆ ಎಲ್ಲ ಬಿಡಬೇಕಾಗುತ್ತೆ. ಸ್ವಲ್ಪ ಚೆನ್ನಾಗಿ ಕಷ್ಟಪಟ್ಟು ದುಡಿ. ಯಾಕಂದ್ರೆ ನಂದು ಹೊಸ ಗಾಡಿನೇ, ಒಂದು ವರ್ಷ ಆಯಿತು ಈ ಮಂತ್ಗೆ. 2 ತಿಂಗಳು 3 ತಿಂಗಳು ಬರೀ ಕೈಯಿಂದ EMI ಕಟ್ಕೊಂಡು ಜೀವನ ಮಾಡಿದ್ದೀನಿ. ತುಂಬ ಕಷ್ಟ ಐತೆ ಬೆಂಗಳೂರಲ್ಲಿ, ಕಷ್ಟಪಡು. ಸುಮ್ಮನೆ ಗಾಡಿ ಬಂತು ಹುಡುಗರ ಜೊತೆ ಹೋದೆ ಸುತ್ತಾಡಿದೆ ಅದೆಲ್ಲ ಬೇಡ. ಗಾಡಿ ಬಂದಮೇಲೆ ಸ್ವಲ್ಪ ಕಷ್ಟಪಟ್ಬಿಟ್ಟು ದುಡಿ, ಒಳ್ಳೇದಾಗುತ್ತೆ.
ಏನೇ ಸಪೋರ್ಟ್ ಬೇಕಿದ್ರೆ ನಾನು ಮಾಡ್ತೀನಿ. ಡ್ಯೂಟಿ ಬಗ್ಗೆ ಏನೇ ಅಪ್ಡೇಟ್ ಬೇಕಿದ್ದರು ನನಗೆ ಮೆಸೇಜ್ ಮಾಡು, ಹೆಲ್ಪ್ ಮಾಡ್ತೀನಿ. ನನ್ನ ಪ್ರೊಫೈಲ್ನ ಶೇರ್ ಮಾಡಿ. ನಾವು ಏನಾದರೂ ಒಂದು ಮಾಡೋಣ. ಡ್ರೈವರ್ಗಳು ಹಿಂಗೇ ಇರ್ತಾರೆ, ಬರೀ ಡ್ರೈವಿಂಗ್ ಮಾತ್ರ ಅಂತ ಯಾರು ಅನ್ಕೋಬಾರ್ದು. ಒಟ್ನಲ್ಲಿ ಏನಾದರೂ ಒಂದು ಮಾಡೇ ಮಾಡ್ತೀನಿ, ನನಗೆ ನಂಬಿಕೆ ಐತೆ. ಅದು ನಿಮ್ಮ ಸಪೋರ್ಟ್ ಇರಬೇಕಷ್ಟೇ. ಹೊಸ ಗಾಡಿ ಬರುತ್ತೆ ಅಂತ ಹೇಳ್ತಿದ್ಯಾ ಬ್ರೋ, ಸ್ವಲ್ಪ ಹುಷಾರಾಗಿ ಓಡಿಸು ಬೆಂಗಳೂರಲ್ಲಿ. ಚೆನ್ನಾಗಿ ದುಡಿ ಅಷ್ಟೇ, ಬೇರೆ ಏನು ಹೇಳೋಕ್ಕಾಗಲ್ಲ. ಚೆನ್ನಾಗಿ ದುಡ್ಕೋ, ಒಳ್ಳೇದಾಗಲಿ.